Hi, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾವು ನಮ್ಮ ಮನೇಲಿ ನಮ್ಮ ಫ್ರೆಂಡ್ಸ್ ಮನೆಗೆ ಹೋಗಿ ನ್ಯೂ ಇಯರ್ ಮಾಡಿದ್ವಿ. ಅನ್ನೋದಾದಮೇಲೆ ನಾವು ಇವತ್ತು ಫಸ್ಟ್ ಡೇ, ಫಸ್ಟ್ ವಾರ, ಗುರುವಾರ, ರಾಯರ ವಾರ ಬಂದಿತ್ತಲ್ಲ, ಹಂಗಾಗಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೂ ಹೋಗಿದ್ವಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಕೊನೆವರೆಗೂ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಏನು ಮಾಡಿದ್ವಿ ಅಂತ. ಇನ್ನು ನೈಟು ನಾವು ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲಿ ನಾನು ಹಸಿ ಬಟಾಣಿ ಹಾಕ್ಬಿಟ್ಟು ಮತ್ತು ಆಲೂಗೆಡ್ಡೆ ಹಾಕ್ಬಿಟ್ಟು ಒಂದು ಗ್ರೇವಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ ಆಗೋಷ್ಟು ಹಸಿ ಬಟಾಣಿ, ಒಂದು 3 ಆಲೂಗೆಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊತಾ ಇರೋದು. ತುಂಬ ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಇನ್ನೇನು ಒಂದು ವಿಜಿಲ್ ಕೂಗ್ತಾ ಇದೆ ಅನ್ನೋಷ್ಟೊತ್ತಿಗೆ ಆಫ್ ಮಾಡಿಬಿಡಿ. ಕೂಗೋದು ಬೇಡ, ಸ್ವಲ್ಪ ಸೌಂಡ್ ಬರುತ್ತಲ್ಲ ಆವಾಗಲೇ ಆಫ್ ಮಾಡಿಕೊಂಡ್ರೆ ಸಾಕು. ಹಸಿ ಬಟಾಣಿ ಮತ್ತು ಪೊಟೊಟೊ ಎರಡೂ ಬೇಗ ಬೇಯೋದ್ರಿಂದ ಒಂದು ಸ್ವಲ್ಪ ವಿಜಿಲ್ ಬರೋಕ್ಕೂ ಮುಂಚೆನೇ ಆಫ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ತುಂಬ ಬೆಂದುಬಿಟ್ರೆ ಚೆನ್ನಾಗಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊತಾ ಇರೋದಷ್ಟೇ. ಇನ್ನು ಅದಾದಮೇಲೆ ಒಂದು ಬೌಲ್ ಆಗೋಷ್ಟು ಹಸಿ ಕಾಯಿ ತುರಿ ಹಾಕ್ಬಿಟ್ಟು ಅದಾದಮೇಲೆ ಒಂದು 10 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಪುದೀನ ಹಾಕ್ಕೊಬೋದು, ನಾನು ಪುದೀನ ಇದರಲ್ಲಿ ಯೂಸ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ಇದಾದಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಗೋಡಂಬಿ ಹಾಕ್ಕೊತಾ ಇರೋದು. ಇದನ್ನು ಕ್ಲೀನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ನಾನು ಇವತ್ತು ಒಂದು ಅಂದರೆ ಆಲೂಗೆಡ್ಡೆ ಮತ್ತು ಹಸಿ ಬಟಾಣಿ ಹಾಕ್ಬಿಟ್ಟು ಒಂದು ಗ್ರೇವಿ ಥರ ಮಾಡ್ಕೊತಾ ಇರೋದು ಅಷ್ಟೇ. ಊಟಕ್ಕೆ ಅಂತ ಹೇಳ್ಬಿಟ್ಟು ಫ್ರೆಂಡ್ ಮನೆಗೆ ಹೋಗ್ತಾ ಇರೋದಲ್ವ, ಹಂಗಾಗಿ ಅವರೊಬ್ಬರಿಗೇನೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಫ್ರೆಂಡ್ಸ್ ಎಲ್ಲರೂ ಜಾಸ್ತಿ ಜನ ಆಗ್ತೀವಲ್ವ, ಅದಕ್ಕೇನೆ ಹೇಳ್ಬಿಟ್ಟು ಮನೇಲಿ ಸ್ವಲ್ಪ ನಾನು ಗ್ರೇವಿ ಮಾಡ್ಕೊಂಡು ಹೋದರೆ ಅವ್ರು ಚಪಾತಿ ಮಾಡ್ತೀವಿ ಅಂತ ಹೇಳಿದರು. ಚಪಾತಿ ಮತ್ತು ಜಾಮೂನ್ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾನು ಮನೇಲಿ ಗ್ರೇವಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಗ್ರೇವಿ ಮಾಡೋದಕ್ಕೆ ಸ್ವಲ್ಪ ಸ್ಪೈಸಿ ಐಟಮ್ಸ್ ಎಲ್ಲ ತೊಗೊತಾ ಇದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ, ಚಕ್ರ ಮಗ್ಗು, ಏನು ನಿಮ್ಮ ಹತ್ರ ಎಲ್ಲ ಸ್ಪೈಸಿ ಐಟಮ್ಸ್ ಇರುತ್ತೋ ಅದೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಸಾಕು. ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಎಣ್ಣೆ ತೊಗೊತಾ ಇದ್ದೀನಿ. ಯಾಕೆಂತಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಲ್ಲ, ಅದಕ್ಕೆ. ಇನ್ನೂ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಬಿಟ್ಟು ಆಮೇಲೆ ಎಲ್ಲ ಸ್ಪೈಸಸ್ ಐಟಮ್ಸ್ ಅದನ್ನು ಅದಿಷ್ಟು ಹಾಕಿ ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಎರಡು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಈರುಳ್ಳಿ ತುಂಬ ಚಿಕ್ಕದಾಗಿ ಸಣ್ಣದಾಗಿ ಹೆಚ್ಕೊಂಡ್ರೆ ಗ್ರೇವಿನಲ್ಲಿ ಚೆನ್ನಾಗಿ ಅನಿಸುತ್ತೆ. ತುಂಬ ದಪ್ಪ ದಪ್ಪ ಇದ್ದರೆ ಅದು ಪಲ್ಯ ಆಗೋಗ್ಬಿಡುತ್ತೆ, ಗ್ರೇವಿ ಅಂತ ಅನಿಸಲ್ಲ. ತುಂಬ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಅದಾದಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನು ಅಷ್ಟೇ, ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆರಡನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾಗ ಏನಾಗ್ಬಿಡುತ್ತೆ, ಸ್ವಲ್ಪ ತಳ ಹಿಡಿದು ಬಾಣಲಿ ಹತ್ಕೊತಾ ಇರುತ್ತೆ. ಆವಾಗ ನಮಗೇನು ಅನಿಸುತ್ತೆ, ಸೀದೋಯ್ತು ಅಂತ ಅನ್ನಿಸ್ತಾ ಇರುತ್ತೆ. ಅದನ್ನು ನಾವು ಬಿಡ್ದಲ್ಲೇ ಹಂಗೆ ಆಡಿಸ್ತಾನೆ ಇದ್ದರೆ ಅದು ಕ್ಲೀನಾಗೆ ಮಿಕ್ಸ್ ಆದಮೇಲೆ ಅದು ಆಮೇಲೆ ಸೀದಂಗೆ ಆಗಲ್ಲ. ಇನ್ನು ಅದಾದಮೇಲೆ ಇದಕ್ಕೊಂದೆರಡು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ, ಇಲ್ಲಿ ತುಂಬ ಸಣ್ಣದಾಗಿ ಹೆಚ್ಕೊತಾ ಇರೋದು ನಾನು.
ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ಇನ್ನೂ ಒಂದು ಸತಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಎಲ್ಲ ಮಸಾಲ ಹಾಕ್ಬಿಟ್ಟು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ರುಬ್ಬಿರ್ತೀವಲ್ಲ ಪೇಸ್ಟು, ಅದನ್ನು ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಪೇಸ್ಟ್ ಹಾಕಿ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಫಸ್ಟ್ ಎಣ್ಣೆಲಿ ಕ್ಲೀನಾಗೆಲ್ಲ ಮಿಕ್ಸ್ ಆದಮೇಲೆ ಆಮೇಲೆ ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಫಸ್ಟೇ ಪೇಸ್ಟಿಗೆಲ್ಲ ನೀರು ಹಾಕ್ಬಿಟ್ಟು ಮಾಡೋದ್ರಿಂದ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಫಸ್ಟು ನಾವು ಮಸಾಲೆ ಹಾಕ್ಬಿಟ್ಟು ಅದೆಲ್ಲ ಕ್ಲೀನಾಗಿ ಒಂದು ಸತಿ ಎಣ್ಣೆಲಿ ಮಿಕ್ಸ್ ಮಾಡಿ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಮಿಕ್ಕಿದ್ದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಮೆಣಸಿನ್ಕಾಯಿನ ನಾವು ಹಸಿದು ಹಾಕಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಯಿತು ಅಂತಂದರೆ ಅದು ಹಸಿ ಮೆಣಸಿನ್ಕಾಯ್ದು ಅಷ್ಟೊಂದು ಸ್ಮೆಲ್ ಅನಿಸುತ್ತಲ್ಲ, ಆ ಥರದ್ದೆಲ್ಲ ಇರಲ್ಲ. ಅದಕ್ಕೆ ಫಸ್ಟ್ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ರುಚಿಗೆ ಎಷ್ಟು ಬೇಕಾಗುತ್ತೋ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಬೇಯಿಸಿರುವಂಥ ಬಟಾಣಿ ಮತ್ತು ಆಲೂಗೆಡ್ಡೆ ಇದೆರಡನ್ನೂ ಫಸ್ಟು ಉಪ್ಪು ಹಾಕ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ನೀವು ನೋಡ್ಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ನೀಟಾಗಿ ಒಂದು ಸತಿ ನೋಡಿ ಹಾಕ್ಕೊಳ್ಳಿ. ಒಂದು ಸತಿ ಹಿಂಗೆ ಅಡುಗೆ ಮಾಡುವಾಗ ಏನಾದರೂ ಮರೆತುಬಿಟ್ರೆ ಅಥವಾ ಟೆನ್ಷನಲ್ಲಿ ಏನಾದರೂ ಅಡುಗೆ ಮಾಡ್ತಾಯಿದ್ರೆ ಯಾವುದಕ್ಕೆ ಉಪ್ಪು ಹಾಕಿದ್ವಿ ಯಾವುದಕ್ಕೆ ಉಪ್ಪು ಹಾಕಿಲ್ಲ ಅನ್ನೋದೇ ಮರ್ತೋಗ್ಬಿಡ್ತೀವಿ. ಹಂಗಾಗಿ ಯಾವಾಗಲೂ ಮುಂಚೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮತ್ತೆ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಹಾಕ್ಕೊಳಕ್ಕೆ ಬರುತ್ತೆ. ಹಾಗಂತ ಜಾಸ್ತಿ ಮಾತ್ರ ಯಾವತ್ತೂ ಹಾಕ್ಕೊಳಕ್ಕೆ ಹೋಗಬೇಡಿ. ಇನ್ನು ಇದಾದಮೇಲೆ ನಾನು ಇದಕ್ಕೆ ನೀರನ್ನ ಬೇರೆ ನೀರು ಆ್ಯಡ್ ಮಾಡೋಕ್ಕಿಂತ ಮುಂಚೆ ನಾವೇನು ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆ ಬೇಯಿಸಿರೋ ನೀರಿದೆಯಲ್ಲ ಅದನ್ನೇ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿ ಪೌಡ್ರು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬಿರಿಯಾನಿ ಪೌಡ್ರು. ಅದಾದಮೇಲೆ ಸ್ವಲ್ಪ ಹಾಲಿನ ಕೆನೆ ಹಾಕ್ಕೊತಾ ಇದ್ದೀನಿ. ಇದೇನು ಆಪ್ಷನ್ನು, ನನಗೆ ಹಾಲಿನ ಕೆನೆ ಇತ್ತಲ್ವ ಹಂಗಾಗಿ ನಾನು ಹಾಕ್ಕೊತಾ ಇದ್ದೆ. ಇಲ್ಲ ಅಂತಂದರೆ ಇನ್ನು ಬೇಡ ಅಂತಂದರೆ ಹಾಕ್ಕೊಳ್ಳೋದೇನು ಬೇಕಾಗಲ್ಲ. ಇದಿಷ್ಟು ಹಾಕ್ಕೊಂಡಾದ್ಮೇಲೆ ಇದನ್ನೆಲ್ಲ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಏನು ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆ ಗ್ರೇವಿ ರೆಡಿ ಆಗೋಗುತ್ತೆ. ಫ್ರೆಂಡ್ ಮನೆಗೆ ಹೋಗಬೇಕು, ಅಲ್ಲಿ ಕೇಕ್ ಕಟ್ ಮಾಡಬೇಕು ಅಂತ ಏನು ಪ್ಲ್ಯಾನಿಂಗ್ ಏನು ಮಾಡ್ಕೊಂಡಿರಲಿಲ್ಲ ನಾವು. ಸಡನ್ನಾಗೆ ಪ್ಲ್ಯಾನ್ ಆಯಿತು. ಹಂಗಾಗಿ ನೈಟು ಸಾಯಂಕಾಲನೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಹಂಗೆ ರೆಡಿ ಆಗಿಬಿಟ್ಟು ಹೋಗಿದ್ದಾಯಿತು. ಲಾಸ್ಟ್ ಟೈಮು ಅಷ್ಟೇ ನಾವು ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ನ್ಯೂ ಇಯರ್ ಮಾಡಿದ್ದು. ಆವಾಗ ನಮಗೆ ನಮ್ಮ ಜೊತೇಲಿ ನಮ್ಮಮ್ಮ ಬಂದಿದ್ದರು. ನನಗೆ ಅಷ್ಟು ಸ್ವಲ್ಪ ಕಷ್ಟ ಅನ್ನಿಸ್ಲಿಲ್ಲ. ಯಾಕೆಂತಂದರೆ ಏನಾದರೂ ಸ್ವಲ್ಪ ನಾವು ನಾವೇ ಅಡುಗೆ ಮಾಡ್ಕೊಂಡು ತಿಂತೀವಿ ಅಂತಂದರೆ ಏನೋ ಒಂಚೂರು ಹೆಚ್ಚು ಕಮ್ಮಿ ಇದ್ದರೂ ನಡೆಯುತ್ತೆ ಅಂತ ಅನಿಸ್ಬಿಡುತ್ತೆ. ಇನ್ನು ಬೇರೆಯವರು ಫ್ರೆಂಡ್ಸ್ ಎಲ್ರಿಗೂ ಸ್ವಲ್ಪ ಊಟ ಮಾಡೋದು ಅಂತ ಅಂದರೆ ನೀಟಾಗಿ ನೋಡಿಬಿಟ್ಟು ಕ್ಲೀನಾಗಿ ಹೆಂಗೆ ಆಗುತ್ತೆ ಅಂತೆಲ್ಲ ನೋಡಿಕೊಂಡು ಮಾಡಬೇಕಾಗುತ್ತೆ. ಆಗುತ್ತೋ ಇಲ್ವೋ, ಅಡ್ಜಸ್ಟ್ ಆಗುತ್ತೋ ಇಲ್ವೋ, ಕ್ವಾಂಟಿಟಿ ಎಲ್ಲ ಎಷ್ಟು ಜಾಸ್ತಿ ಬೇಕಾಗುತ್ತಲ್ವ. ನಾವೇ ಮನೇಲಿ ಅಂತಂದರೆ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಡ್ಬೋದು. ಇನ್ನು ಬೇರೆ ಕಡೆ ಹೋಗಿದ್ದ ಕಡೆ ಎಲ್ಲ ಆ ಥರ ಅನಿಸಲ್ಲ, ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಬೇಕಾಗುತ್ತೆ.
ಅವರು ಜಾಮೂನ್ ಮಾಡ್ತೀವಿ ಅಂತ ಹೇಳಿದರು, ಜಾಮೂನು ಮತ್ತು ಚಪಾತಿ. ಅದಾದಮೇಲೆ ನೀವು ಬಂದಮೇಲೆ ಗೀ ರೈಸ್ ಮಾಡೋಣ ಅಂತ ಹೇಳಿದರು. ಹಂಗಾಗಿ ನಾನು ಹೋದ್ಮೇಲೆ ಆಮೇಲೆ ಗೀ ರೈಸ್ ಮಾಡ್ಕೊಂಡ್ವಿ. ಹಂಗಾಗಿ ನಾನು ಎರಡಕ್ಕೂ ಅಡ್ಜಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಬಟಾಣಿ ಹಾಕ್ಬಿಟ್ಟು ಈ ಥರ ಗ್ರೇವಿ ಮಾಡಿದ್ದು. ಮತ್ತು ಇನ್ನು ಅದಕ್ಕೆ ಏನಾದರೂ ಪಲಾವು ರೈಸ್ ಬೇರೆ ಥರ ಮಾಡೋ ಬದಲು ಗೀ ರೈಸ್ ಮಾಡ್ಕೊಂಬಿಟ್ರೆ ಗ್ರೇವಿಗೆ ಅಡ್ಜಸ್ಟ್ ಮಾಡ್ಕೊಬೋದಲ್ವ ಅಂತ ಹೇಳ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ನನ್ನ ಮಗಳಿಗೆ ಜುಟ್ಟು ಹಾಕೋದು ಇದೆಲ್ಲ ತುಂಬ ಅಂದರೆ ತುಂಬ ಹಿಂಸೆ ಅನಿಸುತ್ತೆ. ಹೆಂಗೆ ಅಂತಂದರೆ ಏನಾದರೂ ಒಂದು ಆಟ ಸಾಮಾನು ಕೈ ಕೊಟ್ಬಿಟ್ಟು ಹಾಕಿಸ್ಬೋದು, ಅದು ಕೆಲವೊಂದು ಟೈಮಲ್ಲಿ ಮಾತ್ರ ವರ್ಕ್ ಆಗುತ್ತೆ, ಇನ್ನು ನಾರ್ಮಲ್ ಟೈಮಲ್ಲಿ ವರ್ಕ್ ಆಗೋದೇ ಇಲ್ಲ. ಅವಳು ಅಷ್ಟು ಹಠ ಹಿಡಿತಾನೆ ಇರ್ತಾಳೆ. ಜುಟ್ಟು ಅಂದರೆ ಅವಳಿಗೆ ಒಂಥರ ಅಲರ್ಜಿ ಅನಿಸ್ಬಿಡುತ್ತೆ, ಹಾಕ್ಕೊಂಬಿಟ್ರೆ ಕಿತ್ತಾಕ್ತಾನೆ ಇರ್ತಾಳೆ. ಏನೋ ಒಂದು ಸತಿಗೆ ಮರ್ತ್ಬಿಟ್ಟು ಸುಮ್ಮನಾಗ್ತಿರ್ತಾಳೆ. ಅದನ್ನೆಲ್ಲ ಮಾಡಿಟ್ಟಿದ್ದೆ ಫಸ್ಟೇ ಮಾಡಿಟ್ಬಿಟ್ಟು ಆಮೇಲೆ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಸ್ವಲ್ಪ ತಣ್ಣಗಾಗಿತ್ತು. ಇನ್ನು ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡೋದ್ವಿ. ಅಲ್ಲಿ ನಾವು ಹೋದ್ಮೇಲೆ ಏನು ನ್ಯೂ ಇಯರ್ ಎಲ್ಲ ಮಾಡಿ ಲಾಸ್ಟಲ್ಲಿ ಆಮೇಲೆ ಊಟ ಮಾಡ್ಕೊಂಡಿದ್ದು. ಲಾಸ್ಟಲ್ಲಿ ಒಂದು 12 ಗಂಟೆ 12:30 ಆಗಿತ್ತು ಅನಿಸುತ್ತೆ, ಆವಾಗ ಊಟ ಮಾಡ್ಕೊಂಡ್ವಿ. ಟೈಮು ಅಷ್ಟೇ ಇದೇ ಥರನೇ ಸಾಗು ಮಾಡ್ಕೊಂಡೋಗಿದ್ವಿ. ಅವರೇ ಚಪಾತಿ ಮಾಡಿದರು. ಅದೇ ಥರನೇ ಈ ಸತಿನೂ ಅದೇ ಥರನೇ ಆಯಿತು. ನೆಕ್ಸ್ಟ್ ಎಲ್ಲ ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಗೊತ್ತಿರಲ್ಲ ಮುಂಚೆ ಏನಾಗುತ್ತೆ ಅನ್ನೋದು.
ಕೌಂಟ್ ಆನ್ ಮಾಡಿ. Happy new year. ಓ, ಇಲ್ಲ ಬಿಡು, ಇಲ್ಲ ಬಿಡು.
ಇನ್ನು ನನ್ನ ಮಗಳು ಅವ್ರು ಎತ್ಕೊಂಡಿದ್ದಕ್ಕೆ ಅಳು ಸ್ಟಾರ್ಟ್ ಮಾಡಿಬಿಟ್ಲು. ಒಂಥರ ಅವಳಿಗೆ ಹೊಸ ಮುಖ ಅನ್ನಿಸ್ಬಿಡ್ತಲ್ಲ, ಹಂಗಾಗಿ ಸ್ಟಾರ್ಟ್ ಆಗಿದ್ದಾಳು, ನಿಲ್ಲಲಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಸುಮ್ಮನಾದ್ಲು. ಇನ್ನು ಅದಾದಮೇಲೆ ನಾವೆಲ್ಲ ಕೇಕ್ ಕಟ್ ಮಾಡಿಕೊಂಡು ಕೇಕೆಲ್ಲ ತಿಂದ್ಬಿಟ್ಟು ಅದಾದಮೇಲೆ ಎಲ್ರಿಗೂ ವಿಶ್ ಮಾಡಿ ಫಸ್ಟ್ ಪಿಕ್ ಅಂತಲೇ ಹೇಳ್ಬೋದು ಇದು ನಮ್ಮದು ನ್ಯೂ ಇಯರ್ದು. ಇನ್ನು ಅದಾದಮೇಲೆ ಬೆಳಗ್ಗೆ ಎದ್ದಿದ್ದು ತುಂಬಾ ಲೇಟಾಗೋಯ್ತು, ಮಲ್ಕೊಳ್ಳೋದಂತೂ ತುಂಬ ಲೇಟಾಯಿತು. ಹಂಗಾಗಿ ಬೆಳಗ್ಗೆ ಲೇಟಾಗಿ ಎದ್ದಿದ್ದಾಯಿತು. ಬಿಟ್ಟು ಅಂದರೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಪಪ್ಪಾಯ ಹಣ್ಣಿತ್ತು, ಅದನ್ನ ಹೆಚ್ಕೊಂಡು ತಿಂದ್ವಿ. ಬೆಳಗ್ಗೆ ಎದ್ದಿದ್ದು ಲೇಟ್ ಆಯ್ತಲ್ವ, ಟಿಫನ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಹಣ್ಣು ತಿನ್ಕೊಂಬಿಟ್ವಿ. ಅದಾದಮೇಲೆ ಟಿಫನ್ ಮಾಡ್ಕೊಂಡು ತಿಂದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದಮೇಲೆ ಫಸ್ಟೆಲ್ಲ ಗ್ಯಾಸೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ನಾನು ಆಚೆ ಎಲ್ಲಾದರೂ ಹೋಗಿ ಬಂದರೆ ಆಮೇಲೆ ಟೆನ್ಷನ್ ಇರೋಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಬಿಟ್ಟು ಆರಾಮಾಗಿ ಹೋದರೆ ಆಮೇಲೆ ಬಂದರೆ ಸ್ವಲ್ಪ ಟೆನ್ಷನ್ ಫ್ರೀ ಇರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಟೀ ಮಾಡಿದರು, ಇನ್ನು ಲೆಮನ್ ಟೀ ಮಾಡಿದರು. ಲೆಮನ್ ಟೀ ಕುಡ್ಬಿಟ್ಟು ದೇವಸ್ಥಾನಕ್ಕೆ ಹೊರಡ್ಬೇಕಿತ್ತು.
ಸರ್ರ ಗುಟ್ಕೊಂಡು ಕುಡಿತಾನೆ ಯಶಕ್. ಹೆಂಗೆ ಹೆಂಗಪ್ಪ?
ಏನಪ್ಪ ಅದ ಚಿನ್ನಿ? ಏನ್ ಟೀ ಹೇಳದ?
ಸೌಂಡ್ ಬರ್ಸ.
ಗೊತ್ತಾಯ್ತಾ ಏನಂತ ಯಶು? ಏನ್ ಟೀ ಅಪ್ಪಾಜಿ ಇದು?
ఏంటి? ಹಾಂ, ಎಂತದ ಕೇಳಿಸ್ಲೇ ಇಲ್ಲ ನನಗೆ.
ಏನ್ ಟೀನೇ?
ಹಾಂ, ಸೀನ್ ನೋಡ್ಬಿಟ್ಟೆ ನಾನು, ಕೇಳಿಸ್ಲಿಲ್ಲ. ಹಾಂ,
ಗ್ರೀನ್ ಟೀ.
ಯಾರು ಮಾಡಿದ್ರು?
ನೀನು.
ಏಯ್, ನಾನು ಮಾಡಿಲ್ಲವಾಗ, ಅಪ್ಪ ಮಾಡಿದ್ದು. ಅಪ್ಪ ಒಂದು ಲೋಟ ಮಾಡಕ್ ಹೋಗಿ ಎರಡು ಲೋಟ, ಮೂರು ಲೋಟ ಮಾಡಕ್ ಹೋಗಿ ನಾಲ್ಕು ಲೋಟ ಮಾಡಿ ಎರಡೆರಡು ಸತಿ ಕುಡಿತಾ ಇದ್ದೆ ಎರಡೆರಡು ಲೋಟದಲ್ಲಿ. ಬೇಗ ಬೇಗ ಕುಡ್ದು ಎಲ್ಲಿಗೆ ಹೋಗೋದು?
ದೇವಸ್ಥಾನಕ್ಕೆ ಹೋಗೋದು.
ಯಾವ ದೇವಸ್ಥಾನಕ್ಕೆ?
ನಂಗೇನ್ ಗೊತ್ತು?
ರಾಘವೇಂದ್ರ ಮಠ. ಎಲ್ಲಮ್ಮ ಎಲ್ಲಮ್ಮ, ಏ ಸೂಪರ್ ಸೂಪರ್ ಅನ್ನ, ಸೂಪರ್ ಅನ್ನ, ನೀನನ್ನ.
ಸೂಪರ್. ಸದ್ಯ.
ಸೂಪರ್ ಅನ್ನ, ಸ್ವೀಟಿಂಗ್ ಅನ್ನ.
ಇನ್ನು ನಮ್ಮ ಗಿಡದಲ್ಲಿ ಹೂವು ಅಂತಂದರೆ ಹೂವು ಎಷ್ಟೊಂದು ಬಿಡ್ತಾ ಇದೆ ಇವಾಗ ಸ್ವಲ್ಪ. ನಾನು ಒಂದೆರಡು ಮೂರು ದಿವಸದಿಂದ ಹೂವು ಯಾವುದು ಕಿತ್ತಿರಲಿಲ್ಲ, ಹಾಗಾಗಿ ಇವತ್ತು ಜಾಸ್ತಿ ಇತ್ತಲ್ಲ ಕಿತ್ಬಿಟ್ಟು, ಇವತ್ತು ಹೊಸ ವರ್ಷ ಅಲ್ವಾ ಹೆಂಗೋ ತಡಿ ಇವತ್ತು ಇದನ್ನೇ ಕಿತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇದೇ ಹೂವನ್ನ ಕಿತ್ಬಿಟ್ಟು ಇಡ್ತಾ ಇದ್ದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇವಾಗ ನಮ್ಮ ಮನೆ ಹತ್ರ ಹಾಕಿರೋ ಗಿಡದಲ್ಲಿ ಅದನ್ನು ಕಿತ್ಬಿಟ್ಟು ದೇವ್ರಿಗೆ ಇಡೋದ್ರಲ್ಲಿ ಎಷ್ಟು ಏನೋ ಒಂಥರ ನೆಮ್ಮದಿ ಸಮಾಧಾನ ಎಷ್ಟೋ ಸಿಗುತ್ತೆ. ನಾವು ಯಾವುದೇ ಹೂವು ಇಟ್ಟು ಪೂಜೆ ಮಾಡಿದ್ರೂ ನೆಮ್ಮದಿ ಸಿಗುತ್ತೆ. ಹಾಗಂತ ಏನು ಬೇರೆ ಹೂವಿಂದ ಸಿಗಲ್ಲ ಅಂತ ಏನಿಲ್ಲ, ಏನೋ ಒಂದು ಫೀಲಿಂಗ್ ಜಾಸ್ತಿನೇ ಅನಿಸುತ್ತೆ ಒಂದು ಸ್ವಲ್ಪ. ಆವಾಗ ಕಿತ್ಬಿಟ್ಟು ಅದನ್ನು ತೊಗೊಂಡೋಗಿ ದೇವ್ರಿಗೆ ಇಡೋದು ಎಷ್ಟು ಖುಷಿ ಅನಿಸುತ್ತೆ.
ಹಿಂಗೆ ಸ್ವೀಟಿ ಸ್ವೀಟ್ ಹಿಂಗೆ ಸ್ವೀಟಿ ಸ್ವೀಟಿ ಇಲ್ಲಿ ಸ್ವೀಟ್ ಹಿಂಗೆ ಸ್ವೀಟ್ ಇಲ್ಲಿ.
ನೀನು ಮಾಡಪ್ಪ. ಅಲ್ಲೇ ನೋಡು, ಅಲ್ಲೇ ಕಾಣಿಸುತ್ತಾನೆ.
ದೇವರೇ. ಸ್ವೀಟಿ.
ಇನ್ನು ಮಗಳದ್ದು ಸ್ನಾನ ಆಗಿ ಅವಳು ರೆಡಿಯಾಗಿದ್ಲು. ಅವಳಿಗೆ ಏನು ಬ್ಯಾಂಗಲ್ ಬಂಗಾರಿ ಸಾಂಗ್ ಇದೆಯಲ್ಲ, ಅದು ತುಂಬಾ ಇಷ್ಟ. ಆ ಸಾಂಗ್ ಬಂತು ಅಂತಂದರೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಒಂಥರ ನೋಡೋಕೆ ಖುಷಿ ಅನಿಸುತ್ತೆ. ಚಿಕ್ಕ ಮಕ್ಕಳು ಚಿಕ್ಕ ಚಿಕ್ಕದಾಗಿ ಒಂಥರ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನು ನಾನು ಪೂಜೆ ಮಾಡೋದು ಬಿಟ್ಟು ಅವಳು ಡ್ಯಾನ್ಸ್ ಮಾಡೋದೇ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ನಾವು ಮಧ್ಯಾಹ್ನನೇ ಆಗೋಗ್ಬಿಡ್ತು. ಇಲ್ಲಿ ಓಪನ್ ಇರುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ರೆಡಿ ಆಗೋಂಗೆ ರೆಡಿ ಆಗಿಬಿಡೋಣ, ಆಮೇಲೆ ನೋಡೋಣ, ದೇವಸ್ಥಾನಕ್ಕೆ ಅಷ್ಟೊತ್ತು ಸಾಯಂಕಾಲನೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಆಗಂಗೆ ರೆಡಿ ಆದ್ವಿ. ಇಲ್ಲ ಅಂತಂದರೆ ನಾವು ಮತ್ತೆ ಸಾಯಂಕಾಲ ಹೋಗೋದು ಅಂತ ಲೇಟ್ ಮಾಡಿದರೆ ಸಾಯಂಕಾಲನೇ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ರೆಡಿ ಆಗಂಗೆ ಆಗೋಣ, ಎಷ್ಟೊತ್ತಾಗುತ್ತೋ ನೋಡ್ಬಿಟ್ಟು ಅವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಂದರೆ ಹೊಸ ವರ್ಷ ಇತ್ತಲ್ಲ, ಹಂಗಾಗಿ ದೇವಸ್ಥಾನ ಓಪನ್ನೇ ಇತ್ತು, ಏನು ಕ್ಲೋಸ್ ಮಾಡಿರಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು
ಇಲ್ಲನಾ?
ಸ್ವೀಟಿ, ಏನ್ ಮಾಡ್ಬೇಕಮ್ಮ?
ನಾವು ದೇವಸ್ಥಾನಕ್ಕೆ ಹೋದಾಗ ಕ್ಲೋಸ್ ಏನಿರಲಿಲ್ಲ, ಓಪನ್ನೇ ಇತ್ತು.
ಹಾಕ್ಬೇಕದು.
ಹಾಕ್ಲಾ? ಸಾಕು ಬಿಡವ, ಜಾಸ್ತಿ ಬೇಡ. ಹಾಕ್ಲಾ? ಹಾಂ, ಇವನ್ನ ಹಾಕ್ಬಿಡ್ಲಾ? ಫುಲ್ ಇಟ್ಕೊಂತೀಯ, ಅಷ್ಟು ಇಟ್ಕೊಂತೀಯ, ಚೆನ್ನಾಗಿ ಕಾಣ್ಬಿಡವ.
ಸ್ವೀಟಿ, ಹಾಕು. ಹೆಂಗಮ್ಮ?
ಅದು ಹಾಕ ಯಾಕೆ? ಹ್ಞೂ ಹ್ಞೂ ಓಕೆನಾ?
ತೋರ್ಸ.
ಹೈ.
ಎಷ್ಟೊಂದೈತೆ ಸ್ವೀಟಿ.
ಇನ್ನು ನಾವು ಜಯನಗರ 5th ಬ್ಲಾಕಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಮಠ ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ಫಸ್ಟ್ ಡೇ ಗುರುವಾರನೇ ಬಂದಿದೆ ಅಲ್ವಾ, ಹೊಸ ವರ್ಷ. ಹಂಗಾಗಿ ತುಂಬ ದಿವಸ ಆಗಿತ್ತು ಹೋಗೇ ಇರಲಿಲ್ಲ. ಮುಂಚೆ ಎಲ್ಲ ಜಾಸ್ತಿ ಹೋಗ್ತಾಯಿದ್ವಿ. ಇವಾಗ ಮಕ್ಕಳು ಇಬ್ಬರು ಇರೋದ್ರಿಂದ ನನಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಜಾಸ್ತಿ ಹೋಗಿರಲಿಲ್ಲ. ಹಂಗಾಗಿ ಇವತ್ತು ಫಸ್ಟ್ ಡೇ ಬಂದಿತ್ತಲ್ವ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇನ್ನು ನಾವು ಹೋದಾಗ 3:30 4 ಗಂಟೆ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಊಟದ್ದು ಪ್ರಸಾದ ಏನೂ ಸಿಗಲಿಲ್ಲ. ಪ್ರತಿ ಗುರುವಾರ 1:30 ತನಕ ಇಲ್ಲಿ ಪ್ರಸಾದ ಸಿಗುತ್ತೆ. ಯಾರಾದರೂ ಹೋಗಿಲ್ಲ ಅಂತ ಅಂದರೆ ಒಂದು ಸತಿ ಹೋಗಿ ನೋಡ್ಕೊಂಡು ಬನ್ನಿ. ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದವರು ಯಾರು ಈ ಮಂತ್ರನ ಹೇಳ್ದಲೇ ಬರೋದಿಲ್ಲ, ಎಲ್ಲರೂ ಹೇಳಿಬಿಟ್ಟೆ ಬರೋದು. ಎಲ್ಲರಿಗೂ ಈ ವರ್ಷದಿಂದ ಏನೇನು ಅಂದ್ಕೊಂಡಿರ್ತೀರಾ, ಏನು ಅಂದ್ಕೊಂಡಿಲ್ವೋ ಗೊತ್ತಿಲ್ಲ. ಸೊ ಎಲ್ಲ ಒಳ್ಳೆಯದೇ ಆಗಲಿ ಎಲ್ರಿಗೂ. 2025 ಮುಗೀತು. ಇಷ್ಟು ವರ್ಷ ಎಷ್ಟು ನೋವು, ಕಷ್ಟ, ಸುಖ ಎಲ್ಲ ಇರುತ್ತೆ ಜೀವನ ಅಂದಮೇಲೆ. ಹಾಗೇನೆ ಇನ್ನು 2026ನೇ ಇಸ್ವಿ ಯಾರ ಲೈಫಲ್ಲಿ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ, ನಮ್ಮ ಲೈಫ್ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ.
ಏನೇ ಒಂದು ಕಷ್ಟ ಬಂದ್ರೂ ಅದನ್ನು ಧೈರ್ಯವಾಗಿ ಎದುರಿಸುವಂಥ ಶಕ್ತಿ ದೇವರು ಎಲ್ರಿಗೂ ನಿಮಗೆ ಕೊಡಲಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ಹೊಸ ವರ್ಷಕ್ಕೆ ಯಾರಾದರೂ ಏನಾದರೂ ಬೇರೆ ಥರ ಪ್ಲ್ಯಾನಿಂಗು, ಈ ಥರ ನಾನು ಚೇಂಜ್ ಆಗಬೇಕು, ಆ ಥರ ಚೇಂಜ್ ಆಗಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ಖಂಡಿತ ಚೇಂಜ್ ಆಗಿ. ಆದರೆ ಚೇಂಜಸ್ಸಲ್ಲಿ ಏನಾದರೂ ಒಳ್ಳೆತನ ಇದ್ದರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ಅಷ್ಟೇ. ಇನ್ನು ಕೆಲವೊಬ್ಬರು ಕೆಲವೊಂದೊಂದು ಥರ ಪ್ಲ್ಯಾನ್ ಮಾಡ್ಕೊತಾ ಇರ್ತಾರೆ. ನಾನು ಈ ವರ್ಷ ಅದನ್ನು ಮಾಡಬೇಕು, ಈ ವರ್ಷ ಇದನ್ನು ಮಾಡಬೇಕು, ಇನ್ನು ಈ ವರ್ಷದಿಂದ ಈ ಬೇರೆ ಥರ ಇರಬೇಕು, ಆ ಥರ ಈ ಥರ ಏನಾದರೂ ತುಂಬ ಅಂದ್ಕೊತಾನೆ ಇರ್ತಾರೆ. ಜೀವನನೇ ಆಗಿ ಎಷ್ಟು ಕಲಿತಾ ಹೋಗ್ತೀವೋ ಅಷ್ಟು ಕಮ್ಮಿನೇ. ಜೀವನದಲ್ಲಿ ಕಲಿಯೋದು ತುಂಬಾ ತುಂಬಾ ಇರುತ್ತೆ. ನಾವಿರೋವರೆಗೂ ಕಲಿತಾನೆ ಇರಬೇಕು, ಆ ಥರ ಇರುತ್ತೆ ಜೀವನ ಅನ್ನೋದು. ಇನ್ನು ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಇದಾದಮೇಲೆ ಬನಶಂಕರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಅದೇ ರೋಡಲ್ಲೇ ಬರ್ತಾ ಇದ್ವಲ್ಲ, ಹಂಗಾಗಿ ಹೋಗ್ಬಿಟ್ಟೆ ಹೋಗೋಣ, ನಮಗೆ ಒಂಥರ ಮನಸ್ಸು ತಡೀಲಿಲ್ಲ. ದೇವಸ್ಥಾನದ ಮುಂದೆ ಹೋಗಿ ಹಂಗೆ ವಾಪಸ್ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಹಂಗಾಗಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ನಮಗೆ ಹೋಗಿದ್ದಕ್ಕೇನೆ ಇರ್ಬೋದು ಪ್ರಸಾದ ಸಿಕ್ತು. ಹಾಗೆಯೇ ಒಂದೊಂದು ಸತಿ ಅಂದ್ಕೊಂಡು ಹೋದಾಗ ಯಾವತ್ತೂ ಏನೂ ಆಗೋದಿಲ್ಲ, ಅಂದ್ಕೊಂಡಲ್ಲೇ ಇರ್ತೀವಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿರುತ್ತಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಬನಶಂಕರಿ ಅಮ್ಮನವರ ಜಾತ್ರೆ ನಡೀತಾ ಇದೆ. ಇನ್ನು 7ನೇ ತಾರೀಕು ತನಕ ಜಾತ್ರೆ ನಡೀತಾ ಇರುತ್ತೆ. ಹೋಗಿ ಒಂದ್ಸತಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬನ್ನಿ ಎಲ್ಲರೂ. ಇನ್ನು ಹೊಸ ವರ್ಷದ ಬಗ್ಗೆ ಹೇಳೋದಾದರೆ ಪ್ರತಿದಿನ ಹೊಸ ದಿನ ಅಂತಲೇ ಹೇಳ್ಬೋದು. ಅದರಲ್ಲೇನು ಚೇಂಜಸ್ ಇರಲ್ಲ. ಕ್ಯಾಲೆಂಡ್ರಲ್ಲಿ ನಂಬರ್ ಚೇಂಜ್ ಆಗ್ತಾ ಹೋಗುತ್ತೆ, ನಂಬರ್ ಚೇಂಜ್ ಆಗಿ ಮಂತ್ ಚೇಂಜ್ ಆಗುತ್ತೆ, ಮಂತ್ ಎಲ್ಲ ಮುಗಿದ್ಮೇಲೆ ಇಯರ್ ಚೇಂಜ್ ಆಗಲೇಬೇಕು. ಇನ್ನು 2025ನೇ ಇಸ್ವಿ ಮುಗೀತು, 26ಕ್ಕೆ ಕಾಲಿಟ್ಟಿದ್ದೀವಿ. ಇನ್ನು 2026ನೇ ವರ್ಷ ಹೇಗೆ ನಡೆಯುತ್ತೋ ನೋಡಬೇಕು. 2025ನೇ ವರ್ಷ ಅಂತೂ ನನಗೆ ಒಂಥರ ಚೇಂಜಸ್ಸೇ ಆಗಿದೆ ಅಂತ ಹೇಳ್ಬೋದು. ನಾನು ಅನ್ಎಕ್ಸ್ಪೆಕ್ಟೆಡಾಗಿ ಯೂಟ್ಯೂಬ್ ಚಾನಲ್ ಆನ್ ಮಾಡ್ಕೊಂಡಿದ್ದು. ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ, ಏನಾದರೂ ಮಾಡೋಣ ಅಂತ ಅಂದ್ಕೊಂಡಾಗ ನಾವು ಟ್ರೈ ಮಾಡಿ ನೋಡೋಣ ಅಂತೇಳ್ಬಿಟ್ಟು ಮಾಡ್ಕೊತಾ ಇರೋದು ಯೂಟ್ಯೂಬ್ ಚಾನಲನ್ನು. ಅದರಲ್ಲೇ ನನಗೆ ಸಿಕ್ಕಿರೋವಂಥ ಸಬ್ಸ್ಕ್ರೈಬರ್ ನನಗೆ ಹೊಸ್ದಾಗಿ ಸಿಕ್ಕಿರೋ ಅಂಥದ್ದು. ಸ್ಪೆಷಲಾಗಿ ವಿಶ್ ಮಾಡ್ತಾ ಇರೋದು ಅಂತಂದರೆ ನನ್ನ ಚಾನಲ್ನಲ್ಲಿರುವ ಸಬ್ಸ್ಕ್ರೈಬರ್ಗಳಿಗೆ wish you very very happy new year. ಹಾಗೆ ಅವರಿಗೆ ಮತ್ತು ಎಲ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, wish you very very happy new year. ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.